ಸ್ನೇಹಿತರೆ, ತ್ರೀ ಡಿ Kannada ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಗೆಳೆಯರೇ, ಇನ್ಫೋಸಿಸ್ನ ಸಂಸ್ಥಾಪಕರಾದ ನಾರಾಯಣ ಮೂರ್ತಿ ಅವರು ಒಂದು ಕಡೆ ಹೇಳ್ತಾರೆ, ವಾರಕ್ಕೆ ಎಪ್ಪತ್ತು ಗಂಟೆ ಕೆಲಸ ಮಾಡಬೇಕು ಅಂತ. ಇದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ ಯು ಎಸ್ನ ಶ್ರೀಮಂತ ಸಂಸ್ಥೆಗಳ ಒಡೆಯರು ವಾರಕ್ಕೆ ಎಂಬತ್ತು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಎಂಬ ಮಾತುಗಳು ವರದಿಯಾಗುತ್ತಿರುವ ಹೊತ್ತಿನಲ್ಲಿ ವಾರಕ್ಕೆ ಕೇವಲ ಮೂರುವರೆ ದಿನ ಮಾತ್ರ ಕೆಲಸ ಆದರೆ ಹೇಗಿರುತ್ತೆ ಹೇಳಿ ನೋಡೋಣ. ಹೌದು, ಇಂತಹದ್ದೊಂದು ಮಾತು ಕೇಳಿದರೆ ಖುಷಿ ಅನಿಸುತ್ತಿರಬಹುದಲ್ವಾ? ವಾರಕ್ಕೆ ಎಪ್ಪತ್ತು ಗಂಟೆಯಲ್ಲ ಎಂಬತ್ತು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಎಂದು ಶ್ರೀಮಂತ ಉದ್ಯಮಿಗಳು ಹೇಳಿದ್ದನ್ನು ಕೇಳಿ ಜನ ಕಂಗಾಲಾಗಿದ್ದರು. ಈ ರೀತಿ ಎಪ್ಪತ್ತರಿಂದ ಎಂಬತ್ತು ಗಂಟೆಗಳ ಕಾಲ ಕೆಲಸ ಮಾಡಿದರೆ ನಮ್ಮ ಆರೋಗ್ಯ ಹಾಗೂ ಕುಟುಂಬದವರ ಕತೆ ಏನಾಗಬಹುದು ಅಂತ ಆತಂಕ ವ್ಯಕ್ತಪಡಿಸಿದ್ದವರೂ ಉಂಟು. ಕೆಲಸ ಜೀವನದ ಭಾಗವಾಗಬೇಕು, ಕೆಲಸವೇ ಜೀವನವಲ್ಲ ಎನ್ನುವ ಅಭಿಪ್ರಾಯ ಎಲ್ಲ ಕಡೆ ಜೋರಾಗಿ ಕೇಳಿ ಬಂದಿದ್ದೂ ಉಂಟು. ಇಂತಹ ಎಲ್ಲ ಅಭಿಪ್ರಾಯಗಳ ನಡುವೆ ಇವುಗಳ ತದ್ವಿರುದ್ಧ ಎನ್ನುವಂತಹ ಒಂದು ಬೆಳವಣಿಗೆ ನಡೆದಿದೆ. ನೀವು ಈ ವಿಷಯವನ್ನು ಕೇಳಿದರೆ ಸಂತೋಷದಿಂದ ಕುಣಿದಾಡುವುದು ಗ್ಯಾರಂಟಿ. ಹೌದು, ಮುಂದಿನ ದಿನಗಳಲ್ಲಿ ಕೆಲಸದ ಅವಧಿ ದಿನಕ್ಕೆ ಮೂರುವರೆ ದಿನಗಳು ಕಾಲ ಇರಲಿದೆ. ಅಂದರೆ ಈಗ ಕೆಲಸ ಮಾಡುತ್ತಿರುವ ಸಮಯಕ್ಕಿಂತ ಅರ್ಧಕ್ಕರ್ಧ ಕೆಲಸದ ಸಮಯ ಇಳಿಯಲಿದೆ. ಇದನ್ನು ಪ್ರಸ್ತಾಪಿಸುತ್ತಿರುವುದು ಅಮೆರಿಕದ ಬಹು ಪ್ರಸಿದ್ಧ ಕಂಪನಿಯಾದ ಜೆ ಪಿ ಮಾರ್ಗನ್ನ ಸಿಇಒ ಆದಂತಹ ಜೇಮಿ ಡೀಮನ್ ಅವರು. ಅದಕ್ಕೆ ಅವರು ಕೊಡುತ್ತಿರುವ ಕಾರಣಗಳು ತುಂಬಾ ಸೊಗಸಾಗಿವೆ. ಮುಂದಿನ ದಿನಗಳಲ್ಲಿ ಜನಕ್ಕೆ ಜನ ವಾರಕ್ಕೆ ಮೂರುವರೆ ದಿನ ಮಾತ್ರ ಕೆಲಸ ಮಾಡುವ ದಿನಗಳು ಬರಲಿವೆ. ಇದೆಲ್ಲ ಎ I ತಂತ್ರಜ್ಞಾನದಿಂದ ಸಾಧ್ಯವಾಗಲಿದೆ ಎಂದು ಜೇಮಿ ಡೀಮನ್ ಅವರು ಹೇಳಿದ್ದಾರೆ. ಎ I ಬಂದರೆ ನಾವು ಕೆಲಸ ಕಳೆದುಕೊಳ್ಳುತ್ತೇವೆ, ನಮ್ಮ ಕೆಲಸಗಳೆಲ್ಲ ಹೋಗುತ್ತೆ ಎನ್ನುವ ಆತಂಕಗಳ ನಡುವೆ ಡೀಮನ್ ಅವರು ಈ ರೀತಿ ಹೇಳಿದ್ದಾರೆ. ಎ ಐನಿಂದ ಒಳ್ಳೆಯದೇ ಆಗಲಿದೆ. ಈಗ ಮಾಡುತ್ತಿರುವ ಕೆಲಸಗಳು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸರಳವಾಗಲಿದೆ. ಆಗ ನಿಮ್ಮ ಕೆಲಸದ ಅವಧಿ ಅರ್ಧಕ್ಕರ್ಧ ಇಳಿಯಲಿದೆ ಎಂದಿದ್ದಾರೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.